ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ ಈ ವಿಚಾರದ ಕುರಿತು ಸ್ವಲ್ಪ ಮಾತುಗಳನ್ನಾಡೋಣ. ಜೀವನದಲ್ಲಿ ಉಣ್ಣಬೇಕು, ಉಡಬೇಕು, ತೊಡಬೇಕು, ಸುಖವಾಗಿ ಇರಬೇಕು. ಆದರೆ ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ ಎಂಬ ಸೂತ್ರ ಮರೆತು ನಿಮಿಷ ಮಾತ್ರ ನಡೆಯಬಾರದು. ನಿಜ ಭಕ್ತರು ಉಂಡುಟ್ಟು ಸುಖವಾಗಿರಬೇಕು. ಇದರರ್ಥ ಕಾಯಕಷ್ಟ ಮಾಡಿದ ಪ್ರಸಾದ ತೆಗೆದುಕೊಳ್ಳಬೇಕು. ದುಡಿಯದೆ ದುಃಖ ಪಡದೆ ಅನ್ಯರ ಕಾಯಕ ನಷ್ಟ ಮಾಡಿದ ಫಲವನ್ನು ಅಂಗಕ್ಕೆ ಅರ್ಪಿಸಿ ಪ್ರಸಾದ ಸೇವಿಸುತ್ತೇನೆ ಎಂದರೆ ಲಿಂಗದೇವ ಒಪ್ಪದ ಮಾತು. ದೇವನಿಗೆ ಎಂದೂ ಅರ್ಪಿತವಾಗದ ವಿಷಯ ಪದಾರ್ಥ ಅದು. ಲಿಂಗ ಪ್ರಸಾದದಲ್ಲಿ ಅದು ಕಷ್ಟಪಟ್ಟು ತನು ಕರಗಿ ನೀರಾಗುವಂತೆ ದುಡಿದು, ಮನಬಳಲಿ ಬೆಂಡಾಗಿ ದುಡಿದು ಬಂದ ಪಡಿ ಪದಾರ್ಥ ಲಿಂಗಕ್ಕೆ ನೈವೇದ್ಯವಾಗಬಲ್ಲದು. ಕಳ್ಳತನ ಮಾಡಿ ಮೈ ಉಳಿಸಿಕೊಂಡು ಅನ್ಯರ ಸೊತ್ತು ವಂಚಿಸಿ ತಂದ ದ್ರವ್ಯ ಪದಾರ್ಥ ದೇವಂಗೆ ಸಲ್ಲ. ಕಾರೆಯ ಸೊಪ್ಪಾದರೂ ಕಾಯಕದಿಂದ ಬಂದದ್ದು ಲಿಂಗಾರ್ಪಿತ. ಇದು ಶರಣ ಕಾಯಕ ಸೊತ್ತು. ಕೈ ದುಡಿಯಬೇಕು, ಕಾಯ ದುಡಿಯಬೇಕು, ಮೈ ಮುರಿದು ದುಡಿಯಬೇಕು, ಕಾಯಕದಲ್ಲಿ ಮುಳುಗಬೇಕು. ಕಾಯಕದಲ್ಲಿರುವ ಸುಖ ಕೈಲಾಸವನ್ನು ಪ್ರತ್ಯಕ್ಷ ಕಾಣಬೇಕು. ಕಷ್ಟದಿಂದ ಬಂದ ಫಲವನ್ನು ಶ್ರೀ ಗುರುಲಿಂಗಕ್ಕೆ ಮೊದಲು ಎಡೆ ಮಾಡಬೇಕು. ತಾನು ಕಾಯಕ ಮಾಡಿದರೂ ಹೆಂಡರು ಮಕ್ಕಳು ಬಂಧು ಬಳಗಕ್ಕೆ ಬೇಕೆಂದು ತನುವಿದ್ದಲ್ಲಿ ಉಳಿಸಿಕೊಂಡು ಮನದಲ್ಲಿ ಇಟ್ಟುಕೊಂಡು ಧನದಲ್ಲಿ ಕಳವು ಮಾಡಿ ಹೂಡಿಟ್ಟುಕೊಂಡು ಲಿಂಗಕ್ಕೆ ಮಾಡುವುದೆಂದರೆ ವಂಚನೆಯ ಭಕ್ತಿ, ಅದು ತನಗೆ ಕೇಡು. ಕಾಯಕದಿಂದ ಬಂದದ್ದು ಲಿಂಗಕ್ಕೆ ಅರ್ಪಿತ, ದುರಾಸೆಯಿಂದ ಬಂದದ್ದು ಅನರ್ಪಿತ. ಅದಕ್ಕೆಂದೇ ಶರಣರೆಲ್ಲರ ಬಯಸಿ ಬಂದದ್ದು ಸ್ವೀಕರಿಸುತ್ತಿರಲಿಲ್ಲ, ಅದು ಅಂಗಭೋಗ. ಬಯಸದೆ ಬಂದದ್ದು ಲಿಂಗಭೋಗ. ಈ ರೀತಿಯಾಗಿ ಸತ್ಯಶುದ್ಧ ಕಾಯಕ ಮಾಡಿದರೆ ದೇಶದಲ್ಲಿ ಸುಖ ಶಾಂತಿ ನೆಲೆಸಲು ಸಾಧ್ಯ ಎಂದೇ ಕೂತು ಊಟ ಮಾಡದೆ ಕಾಯಕ ಮಾಡಿ ಊಟ ಮಾಡಬೇಕು ಎಂಬುದು ಶರಣರ ವಿಚಾರಧಾರೆ. ಸಮಸ್ತ ಶರಣರ ಮಾರ್ಗದಲ್ಲಿ ಬಾಳಿ ಬದುಕೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.